ಬಿಗ್ ಬಾಸ್ಗೆ ಹೋಗೋದಿನ್ನ ಒಂದು ಟ್ವೆಂಟಿ ಡೇಸ್ ಅಂತ. ಲೈಕ್ ನನಗೆ ಹೆಂಗೆ ಫುಲ್ ಸುಟ್ಟೋಗಿತ್ತು ಕೈ ಅಂದರೆ, ಇಲ್ಲಿಂದ ಇಲ್ಲಿವರೆಗೂ ಫುಲ್ ಸುಟ್ಟೋಗ್ಬಿಟ್ಟಿತ್ತು.
ಎಕ್ಸಾಂಪಲ್ ಸೋನು ಕೇಳಿ, ಅವ್ರದ್ದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದೆ.
ಯಾ, ನಾನು ಒಂದು ಬಟ್ ನೇಮ್ ಮೆನ್ಷನ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಅವ್ರ ವಿಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಅನ್ಸಿರುತ್ತೆ, ಸ್ವಲ್ಪ ನಿಮ್ಮ ಹ್ಯಾಂಡ್ಸ್ ಎಲ್ಲ ಬ್ಲ್ಯಾಕ್ ಇತ್ತಲ್ವಾ, ಇವಾಗ ಒಂಚೂರು ಕಲರಿಂಗ್ ಬಂದಿದೆ ಅಂತ. ಸೊ ಇವರೇ ಅದಕ್ಕೆ ರೀಸನ್ ಅಂತ ಹೇಳ್ಬಹುದು. ಏನೋ ಅಪ್ಪ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಸಿಕ್ತು ಅಂದರೆ ಅದು ಇವ್ರ ಕಡೆಯಿಂದಾನೆ. ಯಾವಾಗಲೂ ಮೀಟ್ ಮಾಡಿಕೊಂಡು ಕಾಲ್ ಮಾಡಿಕೊಂಡು ಮಾಡ್ತಾ ಇದ್ರೆ ಪಾರ್ಟಿ ಪಬ್ ಅಂತ ಆದರೂ ಫ್ರೆಂಡ್ಶಿಪ್ ಅಲ್ಲ. ಇಂದ ಸರ್ವಿಸ್ ತೊಗೊಂಡಿದ್ದೀನಿ, ಕಾರ್ಬೋ ಫೀಲಿಂಗ್ ಆಗಿರ್ಬೋದು And next lip tint ಅನ್ಸುತ್ತೆ, ಒನ್ ಟೈಮ್ ತೊಗೊಂಡಿದೆ because ಸ್ವಲ್ಪ ಲಿಪ್ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ ಹೇಳಿ.
Carbon peel.
ಸೊ ತುಂಬ ರಿಸಲ್ಟ್ ಸಿಗಿದೆ ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು ಕೂಡ, ಫ್ರೀಯಾಗಿ ಮಾಡ್ಕೊಡ್ತೀರಾ ಬರ್ತೀನಿ ಗುರು.
Grand Opening ಶುಭಾಶಯಗಳು. ಭವ್ಯ, ದಿವ್ಯಾ, ನಿಮ್ಮಿಬ್ರಿಗೂ ಒಳ್ಳೇದಾಗ್ಲಿ. ತಿನ್ಕೊಳ್ರಿ, ಒಳ್ಳೇದಾಗ್ಲಿ ನಿಮ್ಗೆ. ನಿಮ್ ಸಲೂನು ನೂರು ಕಾಲ ಇರ್ರಿ, ಆಯ್ತು. ರಕ್ಷಕ್ ಸುಂದರಪ್ಪ, ಇದು ಎರಡು ಬ್ರಾಂಚು, ಪಕ್ಕದಲ್ಲಿ ಎರಡು ಸೊನ್ನೆ ಆಗ್ಲಿ, ಇಪ್ಪತ್ತನೇ ಬ್ರಾಂಚ್ ಇನ್ನೂರನೇ ಬ್ರಾಂಚ್ ಆಗಂಗಾಗ್ಲಿ, ಇಬ್ರಿಗೂ ಒಳ್ಳೇದಾಗ್ಲಿ. ಫಸ್ಟ್ ಅವರೇ ತಿಂತಾರೆ ಬಿಡಿ. ತಂಗಿ, ಅ- ಅಕ್ಕ ತಂಗಿ ಕರಿಷ್ಮಾ ಕಪೂರ್ ಬಂದ ಅವರಿಬ್ರು ಇದಾರಲ್ಲ, ಅಕ್ಕ ತಂಗಿ, ಅಕ್ಕ ತಂಗಿ. ನಿಮಗೆ ನಿಮ್ಮ ಅಮ್ಮ ಅಂದ್ರೆ ತುಂಬಾ ಪ್ರೀತಿ. ಪಕ್ಕದಲ್ಲಿ ಎರಡು ಸೊನ್ನೆ ಬೀಳಂಗಾಗ್ಲಿ, ಅಂದ್ರೆ ಇನ್ನೂರನೇ ಬ್ರಾಂಚ್ ಓಪನ್ ಆಗ್ಲಿ, ಅದಕ್ಕೂ ನನ್ನ ಕರೆಯಂಗಾಗ್ಲಿ, ನಾನು ಇಲ್ಲದೆ ನನ್ನ ಮಕ್ಕಳನ್ನಾರು ಕಳಿಸ್ಕೊಡ್ತೀನಿ. ಒಳ್ಳೇದಾಗ್ಲಿ, ತಿನ್ನಿ. ಸೊ ಶುಭಾಶಯಗಳು. ಈ ದಿನ ನಿಮ್ಗೆ ಸಕ್ಸಸ್. ತಿನ್ನಿ, ಸಂತೋಷ.
ಒಂದು ತ್ರೀ ಇಯರ್ಸಿಂದ ಸರ್ವಿಸ್ ತೊಗೊಂಡಿದ್ದೀನಿ, ಕಾರ್ಬೋ ಫೀಲಿಂಗ್ ಆಗಿರ್ಬೋದು And next lip tint ಅನ್ಸುತ್ತೆ, ಒನ್ ಟೈಮ್ ತೊಗೊಂಡಿದೆ because ಸ್ವಲ್ಪ ಲಿಪ್ ಬ್ಲ್ಯಾಕ್ ಆಗಿಬಿಡುತ್ತೆ ಅಂತ ಹೇಳಿ.
Carbon peel.
ಸೊ ತುಂಬ ರಿಸಲ್ಟ್ ಸಿಗಿದೆ ಆ್ಯಂಡ್ ತುಂಬ ಜನ ಕೇಳ್ತಾ ಇದ್ರು ಕೂಡ, ಸ್ವಲ್ಪ ನಿಮ್ಮ ಹ್ಯಾಂಡ್ಸ್ ಎಲ್ಲ ಬ್ಲ್ಯಾಕ್ ಇತ್ತಲ್ವಾ, ಇವಾಗ ಒಂಚೂರು ಕಲರಿಂಗ್ ಬಂದಿದೆ ಅಂತ. ಸೊ ಇವರೇ ಅದಕ್ಕೆ ರೀಸನ್ ಅಂತ ಹೇಳ್ಬಹುದು. ಎಸ್, ಬೆಟರ್, ಒಳ್ಳೆ ಗುಡ್ ರಿಸಲ್ಟ್ ಸಿಗುತ್ತೆ. ಸೊ ಬಂದು ನೀವು ಮಾಡಿಸ್ಕೊಬಹುದು.
ಎಲ್ಲ ಹೆಣ್ಮಕ್ಳಿಗೆ ಏನು ಹೇಳ್ತೀರಾ? ನೀವು ಸಲೂನ್ ಮುಂಚೆ ಬೇರೆ ಕಡೆ ಇತ್ತು ಅಂತ ಹೇಳಿ, ಇದು ಇನ್ನೊಂದು ಬ್ರಾಂಚ್ ಅಲ್ವಾ ನೀವು ಇಲ್ಲಿ ಓಪನ್ ಮಾಡಿದ್ದು?
ಯಾ, ಸೆಕೆಂಡ್
ಸಲೂನ್ ಇದು ಫಸ್ಟ್ ಬ್ರಾಂಚು, ಕ್ಲಿನಿಕ್ ಬಂದು Second
clinic. yeah,
Second branch. Okay, clinic with salon ಎರಡು ಒಟ್ಟಿಗೆ ಮಾಡಿದ್ದೀರಾ ಇಲ್ಲಿ?
ಒಟ್ಟಿಗೆ, ಬಟ್ ಡಿವಿಷನ್ಸ್ ಇರುತ್ತೆ. It's not in one roof ಅನ್ನೋ ಥರ, I mean it's not mixed ಅಂತ, ಸೆಪ್ರೇಟ್ ಸೆಪ್ರೇಟ್ ಆಗಿ
ಹ್ಞೂ ಓಕೆ, ಸೊ ಈಗ I mean ಇಲ್ಲಿನ ಲೊಕ್ಯಾಲಿಟಿ, ಇಲ್ಲಿರೋ ಜನಕ್ಕೆ ಹೊಸದಾಗಿ ಶುರು ಆಗಿದೆ ಅಲ್ವಾ, ಜನಕ್ಕೆ ಗೊತ್ತಿರಲ್ಲ ಏನಿದೆ ಇಲ್ಲಿ ಅಂತ.
ಇಂಟ್ರೊಡ್ಯೂಸ್ ಮಾಡ್ತಾರೆ.
ಸೊ ಇಲ್ಲಿನ ಜನಕ್ಕೆ ಸುತ್ತಮುತ್ತ ಇವಾಗ ಇನ್ಸ್ಟಾಗ್ರಾಮ್ ನೋಡೇ ಬಹಳಷ್ಟು ಜನ ಬರ್ತಾರೆ, ಅದರಲ್ಲೇನು ಯೋಚನೆ ಇಲ್ಲ. ಇನ್ಸ್ಟಾಗ್ರಾಮಲ್ಲಿ ಒಂದು ರೀಲ್ಸ್ ಹಾಕಿದ್ರೆ ಬಹಳಷ್ಟು ಜನ ಬರ್ತಾರೆ ಆ್ಯಂಡ್ ನೋಡೋ
ಇನ್ನು ಕೆಲವರು ಭಯನೂ
ಹೌದು ಹೌದು ಹೌದು, ಭಯನೂ ಪಡ್ತಾರೆ because ಇದು which is all very new to people ಅಲ್ಲ, ಅದಕ್ಕೋಸ್ಕರ ಇನ್ನು ಸ್ವಲ್ಪ ದಿನ ಹೋಗ್ತಾ ಇದ್ದಂಗೆನೆ like they use to it.
ಹೌದು.
ಅದು ಅವ್ರಿಗೆ ಅವೇರ್ನೆಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಪೀಪಲ್ ನೋ that ಹೆಂಗೆ ರಿಸರ್ಚ್ ಮಾಡಬೇಕು, ಅದ್ರ ಬಗ್ಗೆ ಹೆಂಗೆ ತಿಳ್ಕೋಬೇಕು ಅಂತ. ಸೊ ಎಲ್ಲನೂ ಮಾಡ್ತಾರೆ. ಸೊ ನೆಕ್ಸ್ಟಿಂದ ಎಲ್ಲ ಭಯ ಇಲ್ಲದೇ ಟ್ರೀಟ್ಮೆಂಟ್ಸಿಗೆ ತಗೋತಾರೆ. ಈಗ ಆಲ್ಮೋಸ್ಟ್ ಆಲ್ ಫಸ್ಟು ಸ್ಟಾರ್ಟಿಂಗ್ ನಾನು ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದಾಗ ಸ್ಟಾರ್ಟಿಂಗಲ್ಲಿ ಪಡ್ತಾ ಇದ್ದಷ್ಟು ಭಯ ಇವಾಗ ಏನಿಲ್ಲ. Because social media ಅನ್ನೋದು ಅಷ್ಟು ಏನು ಹೇಳ್ತಾರೆ ಈಸಿ ಆಗಿಬಿಟ್ಟಿದೆ ಎಲ್ಲರಿಗೂ. ಯಾವುದೇ ಒಂದು ಇನ್ಫಾರ್ಮೇಷನ್ ಬೇಕಾದ್ರೂ ಅಷ್ಟು ಈಸಿಯಾಗಿ ತಲುಪ್ಸೋಕ್ಕೆ ಒಂದೇ ಒಂದು ಚಾನಲ್ ಅಂದರೆ ಲೈಕ್ ಏನೋ ಅದೆಲ್ಲ ತುಂಬ ಈಸಿಯಾಗಿ ಹೋಗುತ್ತೆ. ಸೊ ಇವಾಗ ಯಾರೂ ಅಷ್ಟೆಲ್ಲ ಭಯ ಪಡಲ್ಲ. ಸೊ ಫ್ಯೂಚರಲ್ಲಿ ಇರೋದೇ ಇಲ್ಲ ಅಂತ ಅನ್ಸುತ್ತೆ.
ಓಕೆ, ಎಸ್, ಹೌದು, ಭಯ ಇರುತ್ತೆ, ಸ್ಕಿನ್ ಅಲ್ವಾ ಏನೇ ಅದು. Because ಭಾಳಷ್ಟು ಕಡೆ ಸ್ಕಿನ್ ಟ್ರೀಟ್ಮೆಂಟ್ ಮಾಡಿಸ್ಕೊಂಡು ಸ್ಕಿನ್ ಹಾಳು ಮಾಡ್ಕೊಂಡಿರೋರು ಇದ್ದಾರೆ.
ಎಕ್ಸಾಂಪಲ್ಸ್ ಸೋನು <laughs> ಕೇಳಿ, ಅವ್ರದ್ದೊಂದು ಬ್ಯಾಡ್ ಎಕ್ಸ್ಪೀರಿಯನ್ಸ್ ಇದೆ.
ಯಾ, ನಾನು ಒಂದು ಬಟ್ ಅವ್ರ ನೇಮ್ ಮೆನ್ಷನ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ಅವ್ರ ವೀಡಿಯೋ ನೋಡ್ತಾ ಇದ್ರೆ ಅವ್ರಿಗೆ ಅನಿಸಿರುತ್ತೆ. ಫಸ್ಟ್ ಟೈಮ್ ನಾನು ಇವ್ರ ಕ್ಲೀನ್ ಇವ್ಳು ನನ್ನ ಫ್ರೆಂಡ್ ಹಾಕೋ ಮುಂಚೆ ಅಲ್ಲಿ ಹೋಗಿದ್ದೆ. ಹ್ಯಾಂಡ್ ಸ್ವಲ್ಪ ಅದೇ ಕಾರ್ಬನ್ ಪೀಲ್ ತೊಗೊಂಡಿದ್ದೆ.
ಬಿಗ್ ಬಾಸ್ಗೂ ಮುಂಚೆ ಇದೆ ಆ್ಯಕ್ಚುಲಿ.
ಬಿಗ್ ಬಾ ಆ್ಯಕ್ಚುಲಿ ಬಿಗ್ ಬಾಸ್ಗೆ ಹೋಗೋದಿನ್ನ ಒಂದು ಟ್ವೆಂಟಿ ಡೇಸ್ ಅಂತ.
ಹ್ಞೂ ಹ್ಞೂ
ಲೈಕ್ ನನಗೆ ಹೆಂಗೆ ಫುಲ್ ಸುಟ್ಟೋಗಿತ್ತು ಕೈ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಫುಲ್ ಸುಟ್ಟೋಗ್ಬಿಟ್ಟಿತ್ತು. I was like ಒಂಥರ ಇರಿಟೇಟ್ ಫೀಲ್ ಎಲ್ಲ, like full itching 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 ಆಗ್ತಿದೆ.
I mean I mean knowledge ಇಲ್ಲದೆ ಇರೋರೆಲ್ಲ ಕೆಲವೊಬ್ರು ಓಪನ್ ಮಾಡ್ತಾರೆ, ಎಕ್ಸ್ಪೀರಿಯನ್ಸ್ ಇಲ್ಲದೇನೆ ಕೆಲವೊಂದು ಮಾಡ್ತಾರೆ.
ಯಾ,
It's not like that. ಅಂದರೆ ಲೈಕ್ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ಮಾಡ್ತಾರೆ ಅನ್ನೋದಕ್ಕಿಂತ ತುಂಬ ಕೇರ್ಫುಲ್ಲಾಗಿ ಮಾಡಬೇಕಾಗಿರುವಂಥ ಪ್ರೊಸೀಜರ್ಸ್ ಇದೆಲ್ಲ. ಎಷ್ಟೇ ಎಕ್ಸ್ಪೀರಿಯನ್ಸ್ ಇದ್ರೂ ಕೂಡ ಒಂದು ಸೆಕೆಂಡಲ್ಲಿ ಏನು ಬೇಕಾದ್ರೂ ಆಗುತ್ತೆ.
ಇದು ಆಗ್ಬಿಡ್ಬೋದು,
ಸೊ ಆ ಥರ ಇರಬೇಕಾದ್ರೆ we should be very careful ಏನೇ ಒಂದು ಪ್ರೊಸೀಜರ್ ಮಾಡ್ತಾ ಇದ್ದೀವಿ ಅಂತ. ಸೊ ಎನಿವೇಸ್ ಇದನ್ನೆಲ್ಲ ಸುಮ್ಮನೆ ಹಾಗೆ ಸ್ಟಾರ್ಟ್ ಮಾಡಿಕೊಂಡು ಯಾರೋ ಒಬ್ಬರು ರನ್ ಮಾಡೋಕ್ಕಂತೂ it's not possible. So ಅದಕ್ಕೆ ಆದಂಥ ಸರ್ಟೆನ್ ಥಿಂಗ್ಸ್ ಇರುತ್ತೆ, ಅದು ಅವ್ರು ಮಾಡಲೇಬೇಕಾಗತ್ತೆ. ಸರ್ಟಿಫಿಕೇಷನ್ಸ್ ಆಗ್ಬೋದು, ಇದೆಲ್ಲ ಆಥರೈಸ್ಡ್ ಸರ್ಟಿಫಿಕೇಷನ್ಸ್ ಇರಬೇಕಾಗತ್ತೆ. ಸೊ ಎಲ್ಲದಕ್ಕೂ ಅದರದ್ದೇ ಆದಂಥ ಪ್ರಾಸೆಸ್ ಇದೆ. ಇದು ಸಲೂನ್ ಅಂತಂದರೆ like anybody can start, but clinic ಎಲ್ಲ ಅಂತಂದರೆ ಲೈಕ್ ಸ್ಕಿನ್ ಕೇರ್ ಕ್ಲಿನಿಕ್ ಅಂತ ಬಂದಾಗ there is a particular things that they have to done ಅನ್ನೋ ಥರ.
ಸ್ವಲ್ಪ ಕಷ್ಟ.
ಸೊ ಇವರು ಅದೇ ಆ ಥರ ಮಿಸ್ಟೇಕ್ ಆಗುತ್ತೆ, ಕೆಲವೊಂದು ಸರಿ ಆಗಿಬಿಡತ್ತೆ. ಸೊ ಆಗದೆ ಇರೋ ಥರ ಪ್ರಿಕಾಷನ್ಸ್ ತೊಗೋಬೇಕು. We should be very careful. ಒಂದು ಪ್ರೊಸೀಜರ್ ಮಾಡೋ ಟೈಮಲ್ಲಿ ತುಂಬ ಕೇರ್ಫುಲ್ಲಾಗಿದ್ದು ಅವ್ರನ್ನ ಟ್ರೀಟ್ ಮಾಡಿಕೊಂಡು we have to treat very well.
But ನಿಮ್ಮ ಕ್ಲಿನಿಕ್ಗೆ ಜನ ಟ್ರಸ್ಟ್ ಮಾಡಿ ಬಂದು ಆರಾಮಾಗಿ ರಿಸಲ್ಟ್ಸ್ ಪಡ್ಕೋಬೋದು.
Yeah
ಯಾ, ಅಂದರೆ ನನಗೆ ಅಲ್ಲಿ ಆಗಿದ್ದ ಬ್ಯಾಡ್ ಎಕ್ಸ್ಪೀರಿಯನ್ಸ್ಗೆ ಇವ್ರ ಕಡೆಯಿಂದಾನೇ ನಂಗೊಂದು ನೀಟಾಗಿ ಏನೋಪ್ಪ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಫೀಲ್ ಸಿಕ್ತು ಅಂದರೆ ಅದು ಇವ್ರ ಕಡೆಯಿಂದಾನೆ. ಯಾ,
ಆ್ಯಕ್ಚುಲಿ ಇವ್ರು ಬಂದಾಗಲೂ ಕೂಡ she was like, ಏ ನಂಗೆ ಇದೆಲ್ಲ ಭಯ, ನನಗೆ ಲೇಸರ ಹೆಂಗೆ ಮಾಡೋದು, she was very tensed actually ಅವಾಗ
ಹಾಂ, ಮತ್ತೆ ನೀನು ಹಂಗೆ ಮಾಡಿಬಿಟ್ರೆ ನನಗೆ ಬೇಜಾರಾಗುತ್ತೆ ಅಂತ ನಾನು.
ಆಗುತ್ತೆ ಅಂತ. ಸೊ that ಅದಕ್ಕೇ ಯಾವುದೇ ಥರ ಬೇರೆ ಏನು ಪ್ರೊಸೀಜರ್ಸ್ ಬೇಡ ಅಂತ ಹೇಳಿ ಡೈರೆಕ್ಟ್ ಲೇಸರ್ ಟ್ರೀಟ್ಮೆಂಟ್ ಥರ ನಾವು ಮಾಡಿ ತುಂಬ ಸೇಫ್ ಇರುತ್ತೆ ಅಲ್ವಾ. ಸೊ ಹಾಗಾಗಿ ಲೇಸರ್ ಟ್ರೀಟ್ಮೆಂಟ್ ಮಾಡಿ she got results. ಅದಾದಮೇಲೆ ಇವಾಗಲೇ ಸಿಕ್ಕಿರೋದು ಮೇಡಮು, ರಿಸಲ್ಟ್ಸ್ ಬಂದಮೇಲೆ ಕಾಣೆ.
ಯಾಕೆ ಅಂದರೆ ಎವ್ರಿ ಮಂತ್
ನಮ್ಗೆ ಏನ್
ಬನ್ನಿ,
ವಿಸಿಟ್ ಮಾಡಲ್ವಾ?
ಬೇಕಿತ್ತು ಅದು ಸಿಕ್ತು ಅಲ್ವಾ, ಸಾಕು ಅಲ್ವಾ?
ಸಿಕ್ತು ಅಲ್ಲ ಅಷ್ಟೇ. ಫ್ರೆಂಡು ಇಲ್ಲ, ಏನೂ ಇಲ್ಲ.
ಇಲ್ಲ ಇಲ್ಲ, ಅಂದ್ರೆ ಫ್ರೆಂಡ್ಸ್ ಅಂದ್ರೆ ಮೀಟ್ ಮಾಡಬೇಕು ಅಂತಾನೆ ಮೀಟ್ ಮಾಡಬೇಕು, ಕಾಲ್ ಮಾಡಬೇಕು ಅಂತ ಏನಿಲ್ಲ. ನಾ ದೂರದಲ್ಲಿದ್ರು ನಮ್ಮ ಬಗ್ಗೆ ಅವರು ಒಳ್ಳೇದು ಮಾತಾಡ್ಲಿ, ಅವರು ನಮ್ಮ ಬಗ್ಗೆ ಮಾತಾ ಅಷ್ಟೇ ಸಾಕು. I think that's a real friendship ಅಂತ ಅನ್ಸುತ್ತೆ. ಯಾವಾಗಲೂ ಮೀಟ್ ಮಾಡಿಕೊಂಡು ಕಾಲ್ ಮಾಡಿಕೊಂಡು ಮಾಡ್ತಾ ಇದ್ರೆ ಪಾರ್ಟಿ ಪಬ್ ಅಂತ ಆದ್ರೂ ಫ್ರೆಂಡ್ಶಿಪ್ ಅಲ್ಲ. ಹಾಂ,
ಕೊನೆಯದಾಗಿ ನಿಮ್ಮ ಫ್ರೆಂಡ್ಗೆ ಏನು ವಿಶ್ ಮಾಡ್ತೀರಾ?
ಆ್ಯಕ್ಚುಲಿ ಇದು ಸೆಕೆಂಡ್ ಬ್ರಾಂಚ್ ಅಲ್ವಾ, ಕ್ಲಿನಿಕ್ ಓಪನ್ ಮಾಡಿರುವಂತಹದ್ದು. Actually I am so happy for you seriously, because ನನ್ನ ಒಂದು ಮ್, ಜೊತೆಲಿರುವಂತಹ ಅವರು ಬೆಳೀತಿದ್ದಾರೆ ಅಂದರೆ ನಾನು ಆದಷ್ಟು ಸಪೋರ್ಟ್ ಮಾಡ್ತೀನಿ.
Thank you,
And yes, always ಅಂತ ಕಂಗ್ರಾಸ್ ಹೇಳ್ತೀನಿ ಅಷ್ಟೇ,
thank you so much.
Thank you.
ಇನ್ನೇನಿಲ್ಲ.
ಸೊ ಇದೇ ಥರ ಬರ್ತಾ ಇರು ಕ್ಲಿನಿಕ್ಗೆ, ಎಲ್ಲೂ ಬೇರೆ ಕಡೆ ಹೋಗಿ.
ಫ್ರೀಯಾಗಿ ಮಾಡ್ಕೊಡ್ತೀರಾ ಅಂದರೆ ಬರ್ತೀನಿ ಗುರು.
ಏ ಆಯ್ತು ಗುರು, ಮಾಡ್ಕೊಳ್ಳೋಣ.
Yeah, okay, thank you.
okay.
Yeah, thank you.